ಠಾಣೆ ಬಂಟ್ಸ್ ಅಸೋಸಿಯೇಷನ್ ಅಧ್ಯಕ್ಷರ ಸುನೀಲ್ ಜಯಶೆಟ್ಟಿ ಅವರೇ ಹಾಗೂ ತಮ್ಮ ಬಾಂಬೆ ಬಂಟ್ ಸಂಘದ ಅಧ್ಯಕ್ಷರು, ಭಾಳ ಯಂಗ್ ಎನರ್ಜಿ ಅವರು, ಈಗ ವಯಸ್ಸಾಗಿದ್ದೇ ಗೊತ್ತಿಲ್ಲ, ನಾನು ಭಾಳ ವರ್ಷದಿಂದ ನೋಡ್ತಾ ಇದ್ದೇನೆ, ಹಾಗೇ ಇದ್ದಾರೆ ಅವರು, ಭೋಜರಾಜ್ ಶೆಟ್ರೆ. ಹಾಗೆ ಕತಾರಿಂದ ಬಂದಂಥ ನನ್ನ ಆತ್ಮೀಯರಾದ ರವಿರಾಜ್ ಶೆಟ್ರೆ, ವೇದಿಕೆಯಲ್ಲಿ ಮೇಲೆ ಕುಳಿತಂಥ ಎಲ್ಲ ಪದಾಧಿಕಾರಿಗಳೇ, ಮುಂಭಾಗದಲ್ಲಿ ಕುಳಿತಂಥ ಎಲ್ರಿಗೂ ಭಾಳ ಸಂತೋಷದಿಂದ ನಿಶಬ್ದವಾಗಿ ಕೂತಿದ್ದೀರಿ, ನಿಮ್ಗೆಲ್ರಿಗೂ ನಮಸ್ಕರಿಸುತ್ತಾ ಏನು ಏನು ಅಂತೆ ಕನ್ನಡದಲ್ಲಿ ಪಾತ್ರಲೆ ಬಕ್ಕ ಮಾತೆರ್ಲ ನಡಬಂಡತೆ. ಹಾಂ, ಯಾಕೆ ಕನ್ನಡದಲ್ಲಿ ಮಾತಾಡ್ತೇನೆ ಅಂತೇಳಿ ಹೇಳಿದರೆ, ನೀವು ಇವತ್ತು ಕಾರ್ಯಕ್ರಮ ಮಾಡಿದ್ದೀರಿ, ಮಹಿಳೆಯರು ಮತ್ತು ಎಲ್ಲ ಎಲ್ಲ ಕನ್ನಡದ ಒಳ್ಳೊಳ್ಳೆಯ ನಾಟಕದವರಿರಲಿ, ಪಿಕ್ಚರ್ನವರು ಇರಲಿ, ಬೇರೆ ಬೇರೆ ಆ ಅದ್ಭುತವಾದ ಕಾರ್ಯಕ್ರಮವನ್ನು ಮಹಿಳೆಯರು ಮಾಡಿದರು. ನಾನು ಸಾಕಷ್ಟು ಬಣ್ಣ ಸಂಘದ ಕಾರ್ಯಕ್ರಮಕ್ಕೆ ಹೋಗ್ತೇನೆ, ಬಣ್ಣ ಸಂಘದ ಕಾರ್ಯಕ್ರಮದಲ್ಲಿ ಇದ್ದೆ, ಸತತವಾಗಿ ನಾನೊಂದು ಮೂವತ್ತೈದು ವರ್ಷದಿಂದ ಸಂಘದಲ್ಲೇ ಇದ್ದೇನೆ. ನಾನು ನೋಡಿದ್ದು ಅದ್ಭುತವಾದ ಕಾರ್ಯಕ್ರಮ. ನೀವು ಎಲ್ಲಿಯೂ ಪಿಕ್ಚರ್ ಇದು ಅಥವಾ ಬೇರೆ ಬೇರೆ ಚಟುವಟಿಕೆಯನ್ನು ತೋರಿಸಲಿಲ್ಲಲ್ಲ, ನಿಮಗೆ ಇನ್ನೊಮ್ಮೆ ಧನ್ಯವಾದಗಳು. ಯಾಕಂದರೆ ನಮ್ಮ ಮಕ್ಕಳಿಗೆ ಇವತ್ತು ಇದೇ ಬೇಕಿತ್ತು. ಮತ್ತು ತಾಯಿಯಂದಿರಲ್ಲಿ ಇನ್ನೊಂದು ಕೇಳ್ತಾ ಇದ್ದೇನೆ, ತಾವು ಬಣ್ಣ ಸಂಘದ ಸಮಾಜದ ಕಾರ್ಯಕ್ರಮ ಬರುವಾಗ ನಿಮ್ಮ ಮಕ್ಕಳನ್ನು ದಯವಿಟ್ಟು ಕರ್ಕೊಂಡು ಬರಬೇಕು. ಯಾಕಂದರೆ ಈಗ ಒಂದು ಪೀಳಿಗೆ ಹೋಗಿ ಎರಡನೇ ಪೀಳಿಗೆ ಆಗಿದೆ, ಮೂರನೇ ಪೀಳಿಗೆಗೆ ನಮ್ಮ ಸಮಾಜದಲ್ಲಿ ಜನ ಸಿಗ್ತಾ ಇಲ್ಲ, ಸಂಘಕ್ಕೆ ಯಂಗ್ಸ್ಟರ್ಸ್ ಬರುವುದೇ ಇಲ್ಲ. ಬೇರೆ ಬೇರೆ ಕಾರ್ಯಕ್ರಮ ಇದ್ದರೆ, ಬೇರೆ ಬೇರೆ ಸಂಘಟನೆ ಇದ್ದರೆ ಅಲ್ಲಿ ಹೋಗಿ ನಮ್ಮವರು ಜಾಯಿನ್ ಆಗ್ತಾರೆ ವಿನ ಬಣ್ಣ ಸಂಘಕ್ಕೆ ಬರ್ಲಿಕ್ಕೆ ಸ್ವಲ್ಪ ಮುಜುಗರ ಪಡ್ತಾ ಇದ್ದಾರೆ ಇತ್ತೀಚಿನ ದಿನಗಳಲ್ಲಿ, ಯಾಕಂತ ತಿಳಿತಾ ಇಲ್ಲ. ಅದಕ್ಕೆ ತಾವುಗಳು ತಮ್ಮ ಕಾರ್ಯಕ್ರಮಗಳನ್ನು ಮಕ್ಕಳಿಗೆ ತೋರಿಸ್ಬೇಕು. ನಮ್ಮ ಸಂಘ ಹೇಗಿದೆ, ನಮ್ಮ ಹಿಂದಿನವರು ಹೇಗಿದ್ದಾರೆ ಅಂತೇಳಿ ಹೇಳಿದರೆ ಅವರಿಗೆ ಮುಂದಿನ ಕಾರ್ಯಕ್ರಮಕ್ಕೆ ಬರ್ಲಿಕ್ಕೆ ಮನಸ್ಸಾಗ್ತದೆ. ನೀವೇನು ಮಾಡ್ತೀರಿ, ಮಕ್ಕಳೇ ಓದಿ ಓದಿ ಮನೆಯಲ್ಲಿ ಇರಿ, ನಾವು ಹೋಗ್ತೇವೆ ಸಾಕು, ಇದನ್ನು ದಯವಿಟ್ಟು ಹೇಳಬೇಡಿ. ಇನ್ನೊಂದು, ನಾನಿವತ್ತು ಕಾರ್ಯಕ್ರಮದಲ್ಲಿ ನೋಡಿದ್ದೆ, ಮಹಿಳೆಯರು ಅದ್ಭುತವಾದ ಕಾರ್ಯಕ್ರಮ ಅಂತ ಹೇಳಿದೆ ನಾನು. ಆ್ಯಕ್ಚುಲಿ ಮಹಿಳೆಯರು ಕೇಳುವುದು ಮೂರು ಜನರ ಮಾತು, ಮತ್ತೆ ಯಾರದ ಮಾತು ಕೇಳುವುದಿಲ್ಲ. ಆದರೆ ಇಲ್ಲಿ ಬಂಟ್ ಸಂಘದ ಅಧ್ಯಕ್ಷರು ಮತ್ತು ಮಹಿಳಾ ಸಂಘದ ಅಧ್ಯಕ್ಷರ ಮಾತನ್ನು ನೀವು ಕೇಳಿದ್ದೀರಂತ ನನ್ನ ಅನಿಸಿಕೆ. ಮೂರು ಜನ ಯಾರು ಕೇಳಿದರೆ, ಒಂದಿಲ್ಲಿ ತೆಗಿತಿದ್ದಾರಲ್ಲ ಫೋಟೋಗ್ರಾಫರ್ ಹೇಗೆ ಹೇಳಿದ್ರು ನೀವು ಹಾಗೆ ಕೇಳ್ತೀರಿ.
ಎರಡನೇದು ಪಾರ್ಲರಿಗೆ ಹೋದ್ರೆ ಕೇಳ್ತೀರಿ, ತಪ್ಪು ತಿಳ್ಕೊಳ್ಬೇಡಿ. ಅಪ್ಪಿ ತಪ್ಪಿ ಇನ್ನೊಂದು ಕಡೆ ಟೈಲರ್ ಅಂಗಡಿ ಹೋದ್ರೆ ಅವನು ಹೇಳೋದು ಕೇಳುವುದು. ಮೂರು ಬಿಟ್ಟರೆ ಮತ್ತೆ ಯಾರದು ಕೇಳುವುದು ಸ್ವಲ್ಪ ಕಷ್ಟ ಅನ್ನೋದು ನನ್ನ ಭಾವನೆ. ಆದರೆ ಇಲ್ಲ, ಹಾಗಾಗಿಲ್ಲ. ಇಲ್ಲಿ ನಾನು ನೋಡಿದೆ ನಿಮ್ಮ ಎಲ್ಲ ಕಾರ್ಯಕ್ರಮಗಳು ಮತ್ತು ನೀವು ಜನಸಂಖ್ಯೆ ಸೇರಿದ್ದು ಎಲ್ಲವನ್ನೂ ನೋಡಿದರೆ ಸಂಘದ ಅಧ್ಯಕ್ಷರು ಮತ್ತು ಮಹಿಳಾ ಸಂಘದ ಅಧ್ಯಕ್ಷರು ಯಾರ ಮಾತನ್ನು ನೀವು ಕೇಳಿದ್ದೀರೋ ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಏನೇ ಇರಲಿ, ನಿಮ್ಗೆ ಇನ್ನೊಮ್ಮೆ ಕೃತಜ್ಞತೆಯನ್ನು ತಿಳಿಸ್ತೇನೆ. ಹಾಗೆ ಭಾಳಷ್ಟು ಹೇಳಿದರು, ಹಾಗಲ್ಲ, ನಾವು ಸೋಷಿಯಲ್ ವರ್ಕ್ ಹೇಗೆ ಮಾಡಬೇಕು, ಹೇಗೆ ಮಾಡ್ಬೇಕಂದ್ರೆ ಸಾಧನೆ ಅಂದ್ರೂ ಕೂಡ ದೊಡ್ಡದೇ ಮಾಡ್ಬೇಕಂತೇಳಿ ಏನಿಲ್ಲ. ಒಬ್ಬರೆಲ್ಲ ರಸ್ತೆ ಬದಿಯಲ್ಲಿ ಬಿದ್ದರು ಅವ್ರನ್ನ ಎತ್ತಿ ಅವ್ರ ಮನೆ ಸೇರಿಸಿದ್ರು ಅದು ಸಾಧನೆ. ಎಲ್ಲಿಯಾದರೆ ಆಕ್ಸಿಡೆಂಟ್ ಆಗಿ ಬಿದ್ದರು ಅವ್ರನ್ನ ಹಾಸ್ಪಿಟ್ಲಿಗೆ ಹೋಗಿ ಅವರಿಗೊಂದು ಉಪಚಾರ ಮಾಡಿ ಅವರ ಮನೆಯವರ ತನಕ ನೀವು ತಿಳಿಸಿದ್ರು ಅದು ಸಾಧನೆ. ಕೆಲವೊಮ್ಮೆ ಇಲ್ಲಿಗೆ ಮೂರು ಜನನಷ್ಟೇ ಗುರುತಿಸಿದರು, ಎಲ್ಲರನ್ನು ಗುರುತಿಸ್ಕೊಳ್ಳಿಕ್ಕೆ ಆಗೋದಿಲ್ಲ. ಯಾಕಂದ್ರೆ ಒಂದು ಟೈಮ್ ಶಾರ್ಟು ಮತ್ತು ಎಲ್ಲರನ್ನ ವೇದಿಕೆಯಲ್ಲಿ ಸ್ವಲ್ಪ ಗಲಿಬಿಲಿ ಆಗ್ತದೆ, ನೀವು ಭಾಳಷ್ಟು ಹೊತ್ತು ಕಾಯಬೇಕಾಗ್ತದೆ. ಹಾಗೆ ನೀವು ಮಾಡಿಲ್ಲ ಅಂತೇಳಿ ತಪ್ಪು ತಿಳ್ಕೊಳ್ಬಾರ್ದು. ನಿಮ್ಮ ಸಾಧನೆಗಳನ್ನು ಸಣ್ಣ ಪುಟ್ಟದಲ್ಲಿ ಮಾಡಿದರೂ ಅದು ಸಾಧನೆ, ನನ್ನ ಅಭಿ ಅಭಿಪ್ರಾಯ. ನಾವೊಂದು ಹೊಸ ಕಾರ್ಯಕ್ರಮ ಈ ಸರ್ತಿ ಮಾಡಿತ್ತು. ನಾನು ಅಧ್ಯಕ್ಷರಿಗೆ ಹೇಳಿದ್ದೆ. ನಾನು ಅಧ್ಯಕ್ಷರಾದ ತಕ್ಷಣ ಎಲ್ಲರ ಮನೆಗೆ ಹೋದೆ, ಹೆಚ್ಚಿನವ್ರ ಮನೆಗೆ ಹೋದೇನೆ. ಇವತ್ತು ನಿಮ್ಮದು ಈ ಕಾರ್ಯಕ್ರಮವನ್ನು ನಾನು ಲೈವಲ್ಲಿ ಸಹ ನಮ್ಮ ಎಲ್ಲರ, ನಮ್ಮಲ್ಲಿ ಒಂದು ನಾಲ್ಕರಿಂದ ಐದು ಸಾವಿರ ಬಂಟಿದ್ದಾರೆ, ಅವರಿಗೆಲ್ಲ ಲೈವ್ ಪ್ರೋಗ್ರಾಮ್ ಕೊಟ್ಟಿದ್ದೇವೆ. ಸಮಾಜದ ಕಾರ್ಯಕ್ರಮ ಇಷ್ಟು ಅದ್ಭುತವಾಗಿ ಮಾಡ್ತಾ ಇದ್ದಾರೆ, ಬಾಂಬೆ ಠಾಣಾ ಬಂಟ್ ಸಂಘದವರು ಮಾಡ್ತಾ ಇದ್ದಾರೆ ನೋಡಿ ಅಂತ ಲೈವ್ ಕೊಟ್ಟಿದ್ದೇವೆ. ಈಗ ಲೈವ್ ನೋಡ್ತಾ ಇದ್ದಾರೆ ಅವರು. ಯಾವ ಉದ್ದೇಶದಿಂದ ಕೊಟ್ಟಿದೆ ಕೇಳಿದರೆ, ಅವರು ನಾವು ಮಾಡೋದೇ ಒಳ್ಳೆಯ ಕಾರ್ಯಕ್ರಮಗಳು, ನಾವು ಶಿಸ್ತುಬದ್ಧವಾಗಿ ಕೂತುಕೊಳ್ತೇವೆ ಅಂತ. ನಿಮ್ಮ ಕಾರ್ಯಕ್ರಮ ನೋಡಿ ಅವ್ರಿಗೆ ನಾಚಿಕೆ ಆಗ್ಬೇಕು, ಇಲ್ಲ ಅವರು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ ಅಂತ. ಕೆಲವೊಂದನ್ನು ನಾವು ಏನು ಮಾಡ್ತೇವೆ ಏನಾಗ್ತೇವೆ ಅಂತ ಹೇಳಬೇಕು, ಹೇಳದೇ ಇದ್ರೆ ಗೊತ್ತಾಗೋದಿಲ್ಲ. ನಾವೇ ಮಾಡಿದ್ದು ಸರಿ, ನಾವೇ ಹೇಳಿದ್ದು ಸರಿ, ಅಧ್ಯಕ್ಷರು ಕೂತರು ಕೂಡ ಅಧ್ಯಕ್ಷರು ಹೇಳೋದನ್ನೇ ನೀವು ಕೇಳ್ಬೇಕಂತೇಳಿ ಇಲ್ಲ. ಬರೀ ಅವರೇ ಹೇಳೋದು ಕೇಳಿದ್ರೆ ರೇಡಿಯೋಗೂ ಮತ್ತು ನಿಮಗೇನು ವ್ಯತ್ಯಾಸ ಆಗೋದಿಲ್ಲ. ರೇಡಿಯೋ ಹೇಳ್ತಾ ಹೋಗ್ತದೆ, ನೀವು ಕೇಳ್ತಾ ಹೋಗ್ತೀರಿ, ವಾಪಸ್ ಆನ್ಸರ್ ಮಾಡ್ಲಿಕ್ಕಿಲ್ಲ ನಿಮಗೆ. ಹಾಗಾಗಬಾರ್ದು. ಅಧ್ಯಕ್ಷರು ಅಥವಾ ಅವರ ಕಮಿಟಿಯವರು ಏನಾದರೂ ಸ್ವಲ್ಪ ವ್ಯತ್ಯಾಸ ಇದ್ದರೆ ನೀವು ಅವ್ರಿಗೆ ತಿಳಿಸಿ ಹೇಳ್ಬೇಕು, ಸರ್ ಹೀಗೆ ಮಾಡಿದ್ರು ಒಳ್ಳೇದಲ್ಲ, ಅವ್ರು ತಿದ್ದುಕೊಳ್ತಾರೆ. ಅದನ್ನು ಬಿಟ್ಟು ನೀವು ಏನು ಮಾಡ್ತೀರಿ, ಕೆಲವರು ಅಲ್ಲ ನೀವು ಮಾಡ್ತೀರಂದಲ್ಲ, ಕೆಲವು ಸಂಘದಲ್ಲಿ ನಾನು ನೋಡಿದ ಪ್ರಕಾರ ಹೊರಗಡೆಯಿಂದ ಪ್ರಚಾರ ಕೊಡ್ತೀರಿ, ನಮ್ಮ ಮಾತು ಕೇಳುವುದಿಲ್ಲ, ಏನೂ ಮಾಡುವುದಿಲ್ಲ ಅವರಂತ, ಮಾಡುವುದೇನೂ ಇಲ್ಲ, ಹೇಳಲಿಕ್ಕೆ ಪ್ರಚಾರ ಕೊಡ್ತಾರೆ. ಇದಾಗಬಾರ್ದು. ನಮ್ಮ ಸಮಾಜ ಇವತ್ತು ಎಲ್ಲ ಸಮಾಜವನ್ನ ಗೌರವಿಸುವ ಸಮಾಜ ಯಾವುದು ಕೇಳಿದರೆ ಎದೆ ಮುಟ್ಟಿ ನಾವು ಹೇಳಬಹುದು ಬಂಟ್ ಸಮಾಜ. ನಾವು ಎಲ್ಲ ಸಮಾಜದವ್ರನ್ನ ಗೌರವಿಸ್ತೇವೆ.
ನೀವು ನೋಡಿ, ಒಂದು ಹಿಂದಿನವರ ಪರಂಪರೆ ನೋಡ್ಕೊಂತ ಬಂದಾಗ ಒಂದು ಮನೆಯಲ್ಲಿ ಒಂದು ಕಂಬಳನೋ ಏನೋ ಕಾಲ ಮಾಡೋದಿದ್ರೆ ಎಲ್ಲ ಜಾತಿಯವ್ರನ್ನ ನಾವು ತಕೊಂಡು ಕಂಬಳ ಮಾಡ್ತೇವೆ. ಇತ್ತೀಚಿನ ದಿನಗಳಲ್ಲಿ ನಮ್ಮ ಸಮಾಜ ಎತ್ತ ಕಡೆ ಹೋಗ್ತಿದೆ ಅಂತೇಳಿ ಸಮಾಜದ ಅಧ್ಯಕ್ಷರಿಗೂ ಗೊತ್ತಿಲ್ಲ, ಸಮಾಜದ ಧುರೀಣರಿದ್ದಾರೆ ಬಹಳಷ್ಟು. ನಾನು ಮಾತೃ ಸಂಘ, ವಿಶ್ವ ಬಂಟರ ಸಂಘ, ನಮ್ಮ ಸಂಘ, ಎಲ್ಲ ಸಂಘದಲ್ಲಿ ಕೇಳಿದ ಪ್ರಶ್ನೆ ಇಷ್ಟೇ, ನೀವು ಏನು ಮಾಡ್ತಾ ಇದ್ದೀರಿ, ನಾವು ಯಾವ ಕಡೆ ಹೋಗ್ತಾ ಇದ್ದೇವೆ ಅಂತ. ಬಂಧುಗಳೇ, ನಾವು ಆದರ್ಶವಾಗಿ ಯಾರನ್ನ ತಗೊಳ್ಬೇಕು? ಸುಂದರಾಮ್ ಶೆಟ್ರು. ಸುಂದರಾಮ್ ಶೆಟ್ರನ್ನ ಯಾಕೆ ನಾವು ಆದರ್ಶ ತಗೊಳ್ಬೇಕು? ಅವರ ಫೋಟೋಗಳನ್ನು ನಾವು ಮನೆಯಲ್ಲಿ ಇಡಬೇಕು. ವಿಜಯ ಬ್ಯಾಂಕಲ್ಲಿ ನಾವು ಕೆಲಸ ಮಾಡಿದ್ರೆ ಅಷ್ಟೇ ಅಲ್ಲ, ನಮ್ಮ ಕುಟುಂಬದವರು ಯಾರೂ ವಿಜಯ ಬ್ಯಾಂಕಲ್ಲಿ ಕೆಲಸ ಆಗಿಲ್ಲ. ಆದರೆ ಅವರಿಂದ ನಮ್ಮ ಬಂಟ್ ಸಮಾಜ ಎಷ್ಟು ಎತ್ತರಕ್ಕೆ ಬೆಳೆದಿದೆ ಅಂತ ಹೇಳಿದರೆ ಅರಿವೇ ಇಲ್ಲ. ಇವತ್ತು ಎಲ್ಲರ ಮನೆಯಲ್ಲಿ ಒಂದು ಡಾಕ್ಟ್ರು, ಒಂದು ಇಂಜಿನಿಯರು ಅಮೇರಿಕದಾಗ ಏನು ಸೆಟ್ಲಾಗಿದ್ರಲ್ಲ, ಎಲ್ಲ ವಿಜಯ ಬ್ಯಾಂಕಿನವರು ಕೇಳಿ ಅವರ ಮಕ್ಕಳು ಮೊಮ್ಮಕ್ಕಳು ಅವರನ್ನು ನೆನಪಿಸಿಕೊಳ್ಬೇಕು. ನಾವು ಅದನ್ನು ಮಾಡ್ತಾ ಇಲ್ಲ. ನಮ್ಮ ಸಮಾಜದ ಕಾರ್ಯಕ್ರಮದಲ್ಲಿ ಅಂಥವ್ರದ್ದೊಂದು ಮೂರು ಜನ ಹೆಸರು ಹೇಳ್ತೇನೆ, ಅವರ ಫೋಟೋವನ್ನು ನಾವು ಈ ಟಿ ವಿ ಇದರಲ್ಲಿಯೋ ಸ್ಪರ್ಧೆಯಲ್ಲಿಯೋ ತೋರಿಸ್ಬೇಕು. ನಾವು ಇವ್ರು ಯಾರಂತ ನಿಮ್ಮ ಮಕ್ಕಳು ಮೊಮ್ಮಕ್ಕಳು ಕೇಳ್ತಾರೆ, ಆವಾಗ ನೀವು ಹೇಳ್ಬೋದು. ಇನ್ನೊಂದು ಆರ್ ಎನ್ ಶೆಟ್ರು, ನೀವೆಲ್ಲ ಗೊತ್ತಿರ್ಬೇಕು, ನಿಮ್ಗೆ ಕೇಳಿರ್ಬೇಕು. ಕೀರ್ತಿಶೇಷ ಸುಂದರ್ ರಾಮ್ ಶೆಟ್ರು, ಆರ್ ಎನ್ ಶೆಟ್ರು ಎಷ್ಟೋ ಸಾವಿರಾರು ನಮ್ಮ ಬಂಟ ಸಂಘ, ಬಂಟರ ಸಮಾಜ, ಬಂಟರ ಉಳಿವಿಗಾಗಿ ಹೋರಾಟ ಮಾಡಿದಂಥ ಮಹಾನ್ ವ್ಯಕ್ತಿಗಳು. ಈಗ ಅದೇ ದಾರಿಯಲ್ಲಿ ಅವರ ಇಬ್ಬರ ನಂತರ ಅದೇ ದಾರಿಯಲ್ಲಿ ನಿಮಗೆಲ್ಲ ಗೊತ್ತಿದೆ, ಈಗ ಗೋ ಬಂಜಾರ ಪ್ರಕಾಶಣ್ಣನವರು ಮಾಡ್ತಾ ಇದ್ದಾರೆ. ಅತಿ ಉನ್ನತವಾದ ಅವರ ಇಬ್ಬರೊಟ್ಟಿಗೆ ಅವರು ಕೆಲಸ ಮಾಡಿರಬೇಕೋ ಏನೋ ಗೊತ್ತಿಲ್ಲ. ನಾನು ಅತ್ಯಂತವಾಗಿ ನೋಡ್ತಾ ಇರುವುದರಲ್ಲಿ ಅತಿ ಉತ್ತಮವಾಗಿ ಏನು ಸ್ವಾರ್ಥ ಬಯಸದೆ, ಯಾವ ಅಡ್ವರ್ಟೈಸ್ಮೆಂಟನ್ನು ವಾಟ್ಸಪ್ಪು ಫೇಸ್ಬುಕ್ ಹಂಗೋ ಹಾಕಲಾರದೆ ಅತಿ ಉನ್ನತವಾಗಿ ಕೆಲಸ ಮಾಡ್ತಾ ಇರುವಂಥ ಪ್ರಕಾಶಣ್ಣನವರ ನಾವು ನೆನಪಿಸ್ಕೊಳ್ಬೇಕು. ಯಾಕೆ ಇವರು ಮೂರು ಜನ ಹೆಸರು ಹೇಳ್ತಿದ್ದೆ ಅಂತ ಹೇಳಿ ಹೇಳಿದರೆ, ಇವರನ್ನು ನಾವು ಸಾಧಕರಾಗಿ, ನಾವು ಯಾವುದೋ ಫಿಲ್ಮ್ ಆ್ಯಕ್ಟ್ರ್, ಯಾವುದೋ ನಾಟಕ ಕಂಪನಿಯವರು, ಯಾರ್ಯಾರೋ ಉದ್ದ ಉದ್ದ ಗಡ್ಡ ಬಿಟ್ಟವ್ರನ್ನ ಅವರಿಂದ ಅಡ್ಡಾಡಬಾರ್ದು. ಯಂಗ್ಸ್ಟರ್ಸ್ನವರು ಇಂಥವರ ಫೋಟೋ ಇಟ್ಟುಕೊಂಡು ನಾವು ಹೋದರೆ ನಮ್ಮ ಸಮಾಜ ಉಳಿತದೆ. ನಾನು ಕೇಳಿದ್ದೆ ಇಲ್ಲಿ ಎಷ್ಟು ಬಂಟ್ರು ಇರ್ಬೋದು ಅಂತ ಹೇಳಿ, ಭಾಳಷ್ಟು ಜನ ಇದ್ದಾರೆ ಅಂತ ಹೇಳಿ. ಇಷ್ಟು ಜನ ಬಂದಿದ್ದೀರಿ, ಹಾಗಾಗಬಾರ್ದು. ಇನ್ನು ಎಷ್ಟೋ ಜನ ಇದ್ದಾರೆ, ಸಾವಿರಾರು ಜನ ಇದ್ದೀರಿ ಇನ್ನು ಹೊರಗಡೆ. ಎಲ್ಲರೂ ಸಂಘದ ಒಳಗೆ ವಾರ್ಷಿಕೋತ್ಸವ, ಅಧ್ಯಕ್ಷರು, ಆಫೀಸ್ ಬೇರರು ಎಷ್ಟು ದಿನದಿಂದ ಹೋರಾಟ ಮಾಡ್ತಾರೆ, ಎಷ್ಟು ಮೆಸೇಜ್ ಹಾಕ್ತಾರೆ, ನಿಮ್ಮ ವಾಟ್ಸಪ್ಪಿಗೆ ಹಾಕ್ತಾರೆ, ಮಹಿಳಾ ಸಂಘದವ್ರು ಹಾಕ್ತಾರೆ, ಬನ್ನಿ ಬನ್ನಿ ಅಂತ. ಹಾಗಾಗಬಾರ್ದು. ನೀವು ಅಕ್ಕಪಕ್ಕ ಇದ್ದ ಮನೆಯವ್ರನ್ನ ಕರ್ಕೊಂಡು ಬರ್ಬೇಕು ಜವಾಬ್ದಾರಿಯಲ್ಲಿ, ಆವಾಗ ಸಮಾಜ ಬೆಳೀತದೆ.
ಬಂಧುಗಳೇ, ಕೆಲವೊಂದು ಸಂದರ್ಭದಲ್ಲಿ ನಾವು ಹೇಳ್ಕೊಂತ ಹೋದವಾಗ ಟೈಮ್ ಭಾಳ ಆಗ್ತದೆ. ಕೆಲವೊಂದು ನಮ್ಮ ತಪ್ಪುಗಳು, ತಂದೆ ತಾಯಿ ತಪ್ಪುಗಳು, ಮಕ್ಕಳ ತಪ್ಪುಗಳು ನೋಡಿ ನಿಮಗೆಲ್ಲ ಗೊತ್ತಿದ್ದು ಈ ಸಂದರ್ಭದಲ್ಲಿ ನಾನು ನೆನಪಿಸ್ಕೊಳ್ತೇನೆ. ಕಾಪು ಕ್ಷೇತ್ರದಲ್ಲಿರುವಂಥ ಲೀಲಾಧರ್ ಶೆಟ್ಟರ ಪರಿಸ್ಥಿತಿ ಏನಾಯಿತು, ಎಂಥ ಸೋಷಿಯಲ್ ವರ್ಕರ್ ಅವರು, ಎಷ್ಟು ಅದ್ಭುತವಾದ ವ್ಯಕ್ತಿ, ಅವರನ್ನು ಎಲ್ಲಿ ಹೋದರೂ ನೆನೆಸುವಂಥದ್ದು, ಎಷ್ಟು ಸಾವಿರಾರು ಜನರಿಗೆ ಊಟ ಹಾಕದಂಥ, ನಾನು ಭಾಳ ಹತ್ತಿರದಿಂದ ನೋಡಿದಂಥ ವ್ಯಕ್ತಿ ಅವರು. ಏನಾಯ್ತು? ಮಕ್ಕಳ ಆಸೆ ಅಭಿಲಾಷೆ, ಅವರ ಮಾಡುವುದು ತಪ್ಪು ನಿರ್ಣಯದಿಂದ ಅದನ್ನು ಅವರು ನೋಡಿ ನೋಡಲಾರ್ದು ಕಡೆಗೆ ಮನಸ್ಸಿಗೆ ಹಚ್ಚಿಕೊಂಡು ಇಹಲೋಕ ಬಿಟ್ಟರು ಇಬ್ಬರು. ಅದಕ್ಕೆಲ್ಲ ನಾವು ಆಸ್ಪದ ಕೊಡಬಾರದು. ನಮ್ಮ ಮಹಿಳೆಯರಿಗೆ ಇದರಿಂದ ಬಹಳಷ್ಟು ಜವಾಬ್ದಾರಿ ಇದೆ. ದಯವಿಟ್ಟು ನೀವು ಮಾಯಾನಗರದಲ್ಲಿ ಇರ್ತೀರಿ, ಭಾಳ ದೊಡ್ಡ, ನಾವೆಲ್ಲ ಗ್ರಾಮೀಣ ಪ್ರದೇಶ ಸಣ್ಣ ಒಂದು ಸಂಘ ಮತ್ತು ಸಮಾ ಸಮಾಜದ ಕೆಳವರ್ಗದಲ್ಲಿ ಇರುವವರು ನಾವು. ಬಾಂಬೆ ಅಂದ್ರೆ ದೊಡ್ಡ ಸಿಟಿ ಇಟ್ಟಿದ್ದೇವೆ ನಾವು. ನಿಮ್ಮಲ್ಲೇ ನನ್ನೊಂದು ವಿನಂತಿ, ತಾವು ಕೆಲವೊಂದು ವಸ್ತುಗಳನ್ನು ಮನೆಯಲ್ಲಿ ಹೇಗೆ ಸುರಕ್ಷಿತವಾಗಿ ಇಡ್ತೀರಿ, ಬಂಗಾರನ್ನು ಅಥವಾ ಬೇರೆ ಬೇರೆ ವಸ್ತುಗಳು, ಇಲ್ಲ ಮೊಬೈಲ್ ಫೋನು ಎಷ್ಟು ಸುಭದ್ರವಾಗಿ ಇಟ್ಟುಕೊಳ್ತೀರಿ, ಹಾಗೆ ತಮ್ಮ ಮಕ್ಕಳನ್ನು ನೀವು ಸುಭದ್ರವಾಗಿ ಬೆಳೆಸ್ಬೇಕು. ಮಕ್ಕಳು ಎಷ್ಟು ಗಂಟೆಗೆ ಮನೆ ಬರ್ತಾರೆ, ಮಕ್ಕಳು ಎಲ್ಲಿ ಶಾಲೆ ಬಿಟ್ಟವರು ಹೋಗ್ತಾರೆ. ಬಂಧುಗಳೇ, ನಮ್ಮಲ್ಲಿ ಸೌತ್ ಕೆನರಾ ಹೇಗಾಗ್ತದೆ ಕೇಳಿದರೆ ಎಲ್ಲ ನಮ್ಮ ಸಮಾಜದ ಬಂಡ್ ಸಮಾಜದವರೇ ಜಾಸ್ತಿ ಇರ್ತಾರೆ ಕಾಲೇಜು ಅಥವಾ ಸ್ಕೂಲಲ್ಲಿ. ಇಲ್ಲ ಹಾಗಾಗುವುದಿಲ್ಲ, ಲೋಕಲ್ನವರೇ ಜಾಸ್ತಿ ಇರ್ತಾರೆ. ನಮ್ಮ ಮಕ್ಕಳು ಅವರ ಪ್ರೀತಿ ಅವರ ಸಿಸ್ಟಮಲ್ಲೇ ಬೆಳೆದು ಬಿಡ್ತಾರೆ. ಯಾಕಂದ್ರೆ ನಮಗೂ ಟೈಮ್ ಇಲ್ಲ, ಪುರ್ಸೊತ್ತಿಲ್ಲ. ನಮ್ಮ ವ್ಯವಹಾರ ವ್ಯಾಪಾರ ಅಡ್ಜಸ್ಟ್ಮೆಂಟ್, ಮನೆ ಕಟ್ಟಬೇಕು, ಅದು ಮಾಡ, ಇದು ಎಲ್ಲ ನೂರೆಂಟು ತಲೆ ಬಿಸಿ ಒಳಗೆ ನಾವು ಈ ಕಡೆ ಲಕ್ಷ್ಯ ಕೊಡೋದಿಲ್ಲ. ಇದೆಲ್ಲ ಆಗುವಾಗ ಇಲ್ಲಿ ನಾವು ದಾರಿ ತಪ್ಪಿ ಹೋಗಿಬಿಟ್ಟಿದ್ದೇವೆ, ನಮಗೆ ಸಮಾಧಾನವೇ ಇಲ್ಲ. ಹೀಗಾಗಬಾರದು. ಇದಕ್ಕೆಲ್ಲ ಏನು ಮಾಡ್ಬೇಕು ಕೇಳಿದರೆ, ತಾವು ತಮ್ಮ ಮಕ್ಕಳ ಒಂದು ಜವಾಬ್ದಾರಿ ಜಾಗಕ್ಕೆ ಬರೋ ತನಕ ನೀವು ಈಗ ನಮ್ಮ ತಂದೆ ತಾಯಿ ಹೇಗಿದ್ದಾರೆ ಹಾಗೆ ನಾವಿಲ್ಲ. ಮುಂದಿನ ಮಕ್ಕಳನ್ನ ನಮ್ಮನ್ನ ಹೇಗೆ ನೋಡ್ತಾರಂತ ಈಗಲೇ ನೀವು ನೋಡ್ತಾ ಇರ್ತೀರಿ. ಟಿ ವಿ, ಪೇಪರು, ಮಾಧ್ಯಮದಲ್ಲಿ ಎಷ್ಟು ಎಷ್ಟೆಷ್ಟು ಅವರು ಮಾಧ್ಯಮದವರು ಇದ್ದಾರೆ ಇಲ್ಲೇ, ಅವರು ಅದನ್ನು ಹೆಚ್ಚಿಗೆ ಬಿತ್ತರಿಸಿ ಬಿಡ್ತಾರೆ. ಅದನ್ನು ಆ್ಯಕ್ಚುಲಿ ತೋರಿಸ್ಬಾರ್ದು. ಏನು ಮಾಡೋದು, ನಮ್ಮ ಪರಿಸ್ಥಿತಿ ಹಾಗಾಗಿದೆ ಈಗ. ಹಾಗಾಗಿ ಇವಕ್ಕೆಲ್ಲದಕ್ಕೂ ಒಂದು ಸಮಾಜದಲ್ಲಿ ಭಾಳಷ್ಟು ಯಾವುದೇ ಊರಿಗೆ ಹೋದರೂ ಬಾಂಬೆ ಬಹಳ ಪ್ರಖ್ಯಾತವಾಗಿದ್ದರೆ ಇಲ್ಲಿ ಬಂಟ್ ಸಮಾಜದವರನ್ನು ಇಲ್ಲಿಯ ಲೋಕಲ್ಸು ಮತ್ತು ಇಲ್ಲಿಯ ರಾಜಕಾರಣಿಗಳು ಬಹಳ ಅತ್ಯಂತ ಗೌರವದಿಂದ ನೋಡ್ತಾರೆ. ಅದನ್ನು ನಾನು ಎಲ್ಲಿಯೂ ಹೇಳ್ಬಹುದು. ಯಾಕಂತೇಳಿ ಹೇಳಿದರೆ ನಾವು ಇಲ್ಲಿ ಬಂದವರೆಲ್ಲರೂ ಹೇಳ್ತಾರೆ, ನಿಮ್ಮ ಹೆಸರಿನ ಮೇಲೆ, ಬಾಂಬೆಯವರ ಹೆಸರಿನ ಮೇಲೆ ನಾವು ವ್ಯಾಪಾರ ಮಾಡ್ತೇವೆ ಎರಡು ಥರದಲ್ಲಿ. ಒಂದು ಥರದಲ್ಲಿ ಬಾಂಬೆಯವರು ಅಂದ ತಕ್ಷಣ ಏ ಬಾಂಬೆಯವರು ಇವರು ಬಂಟರಲ್ಲೆಲ್ಲ ಇದ್ದಾರೆ, ಇವರೆಲ್ಲ ಅಂಡರ್ವರ್ಲ್ಡಲ್ಲಿ ಇದ್ದಾರೆ, ಎಲ್ಲದರಲ್ಲಿ ಇದ್ದಾರೆ ಅನ್ನೋ ಭಾವನೆಯಿಂದ ನಮ್ಮ ವ್ಯಾಪಾರ ಮಾಡಲಿಕ್ಕೆ ಏನೂ ತೊಂದರೆ ಕೊಡ್ತಾ ಇಲ್ಲ ಅಲ್ಲಿ. ಇದು ನಮ್ಮದು ಲಾಭ ಆಗಿದೆ.
ಯಾಕಂತೇಳಿ ಹೇಳಿದರೆ ನಾವೊಂದು ಕೆಲವೊಂದು ವಿಚಾರಗಳನ್ನು ಮನಸ್ಪೂರ್ವಕವಾಗಿ ವೇದಿಕೆ ಮೇಲೆ ನಿಂತವಾಗ ನಾನು ಒಳಗೊಂದು ಇಟ್ಟುಕೊಂಡು ಹೊರಗೊಂದು ಮಾತಾಡಬಾರ್ದು. ಮಾತಾಡಿದರೆ ನೇರವಾಗಿ ಮಾತಾಡ್ಬೇಕಿಲ್ಲ ಅಂದ್ರೆ ಸುಮ್ಮನೆ ಹೋಗ್ಬೇಕು. ನನ್ನೊಂದು ಪದ್ಧತಿ ಇದೆ, ನಾನು ಎಲ್ಲೇ ಹೋಗಲಿ ಏನೇ ಇರಲಿ ಇದ್ದದ್ದನ್ನು ಹೇಳಿ ಬರುವವ, ಇಲ್ಲ ಹೀಗೆ ಆಗಬೇಕಂತೇಳಿ ಹೇಳುವವ. ನೀವು ನಮಗೆ ಕರೆದು ಸನ್ಮಾನ ಮಾಡಿ ಅಥವಾ ನಮಗೆ ಶಾಲು ಹಾಕಿ ಮೇಲೆ ಕೂರಿಸಿದ್ದೀರಿ, ಅದು ನನಗೆ ನನಗೆ ಬೇಡ. ನನಗೇನು ಬೇಕು ಕೇಳಿದರೆ, ನಾವು ಇಲ್ಲಿ ಬಂದಿದ್ದೇವೆ, ಇನ್ನೂ ಮಾತಾಡೋರಿದ್ದಾರೆ. ಈಗ ರವಣ್ಣನಂತವರು ಕತಾರ್ನಲ್ಲೇ ನಾವು ಹೋಗಿದ್ದೇವೆ, ಇಷ್ಟು ಒಳ್ಳೆ ಅವರಲ್ಲಿ ಸೌಜನ್ಯತೆ ಬರುವುದು. ಬೆಳಿಗ್ಗೆ ಎದ್ದು ನಮ್ಮನ್ನ ಒಂದು ಇಪ್ಪತ್ತಿಪ್ಪತ್ತೈದು ಜನರನ್ನ ಮನೆ ಕರ್ಕೊಂಡು ಹೋದ್ರು. ಸರ್ ನೀವು ಅಲ್ಲಿ ಚಾ ಕುಡಿ, ಇಲ್ಲಿ ಬರ್ಬೇಕು, ಇಲ್ಲಿ ಬರ್ಬೇಕು, ಎಲ್ಲರೂ ಮನೆಗೆ ಹೋದೇವೆ. ಇವತ್ತು ಬೆಳಿಗ್ಗೆ ಬಂದೇವೆ, ಜಗದೀಶ್ ಅಣ್ಣ ಏರ್ಪೋರ್ಟಿಗೆ ಬಂದು ಕೂತರು, ಕರ್ಕೊಂಡು ಬಂದಾರ. ಸುರೇಶ್ ಅಣ್ಣ ಬಂದರು, ಒಂದು ಕಡೆ ಊಟಕ್ಕೆ, ಎರಡು ಕಡೆ ಚಾ ಕುಡಿಲಿಕ್ಕೆ, ಎಲ್ಲರೂ ಮನೆಗೆ ಹೋದೇವೆ. ಒಂದು ಖುಷಿ ವಿಷಯ, ಎಲ್ಲ ಮನೆ ಹೋದವಾಗ ನಾನು ಕೇಳಿದ್ದೆ ತುಳುವಿನವ್ರ ಮನೆಯಲ್ಲಿ, ಹೇ ಇಲ್ಲ ನಮ್ಮ ಮಕ್ಕಳಿಗೆ ಸಹ ಕನ್ನಡ ಕಲಿಸಿದ್ದೇವೆ. ತಾಯಂದಿರಿಗೆ ನಿಮಗೂ ಧನ್ಯವಾದಗಳು, ಯಾಕಂದ್ರೆ ನಿಮ್ಮ ಮಕ್ಕಳು ಕನ್ನಡ ಕಲಿತಿದ್ದಾರಲ್ಲ ಅಂತ ನನಗೆ ಬಹಳಷ್ಟು ಖುಷಿಯಾಗಿದೆ. ನೋಡಿ, ನಾವು ಸಣ್ಣ ಸಣ್ಣ ವಿಚಾರಗಳನ್ನು ನಾನು ನಿಮ್ಗೆ ಅರ್ಧ ಹೇಳಿಬಿಟ್ಟೇನೆ. ಬಂಟರ ಸಂಘಕ್ಕಾಗಿ ಸಂಘದ ಮನೆಯವರಿಗೆ ಹೋದೆ, ಎಲ್ಲರೂ ಕೆಳ ಕೆಲವರಿಗಿದೆ ಏನಿದೆ ಏನಿಲ್ಲ ವಿಚಾರಗಳು. ಇದು ಬಂಟರ ಸಂಘ ಅಂತ ಹೇಳಿದ್ರೆ ದೊಡ್ಡವರ ಸಂಘ, ಹಾಗಾಗಬಾರ್ದು. ಏನು ಡಿಫರೆನ್ಸ್ ಇಲ್ಲ, ಅವ್ರು ಬರುವುದೇ ಇಲ್ಲ, ದೊಡ್ಡವರ ಸಂಘ ಅಂತೇಳಿ ಅಲ್ಲೇ ಕೂತ್ರು. ಅದಕ್ಕಾಗಿ ನಾವು ಮನೆ ಮನೆಗೆ ಹೋದೇವೆ. ಈಗ ನಮ್ಮ ಸಂಘದಲ್ಲಿ ಜಾಗ ಇಲ್ಲ, ಅವರೇ ಜಾಸ್ತಿ ಆಗಿಬಿಟ್ರು. ಸಂಘ ಸಣ್ಣದಾಯ್ತು, ಜನ ಜಾಸ್ತಿ ಆಯಿತು. ನಿಮ್ಮಲ್ಲಿ ಬಹಳ ಮೇಲೆಲ್ಲ ಇನ್ನೂ ಖಾಲಿ ಇದೆ, ಒಳ್ಳೆಯ ಸಭೆ ಇದೆ. ನೀವು ಮುಂದಿನ ಸರ್ತಿ ಅಧ್ಯಕ್ಷರ ನೆಲೆಯಲ್ಲಿ ಕಾರ್ಯಕ್ರಮ ಆಗುವಾಗ ನಾನು ಹೇಳಿದ್ದು ಎರಡನ್ನ ಪಾಲನೆ ಮಾಡಿ. ಅಕ್ಕಪಕ್ಕದವರಿಗೆ ಹೇಳಿ, ಇವತ್ತು ಸಮಾಜದ ಕಾರ್ಯಕ್ರಮ ಏನಾಗುವುದಿಲ್ಲ, ಒಂದು ದಿವಸ ಬನ್ನಿ, ಧಾರಾವಾಹಿಯೋ ಇನ್ನೊಂದು ಸೈಡಿಗಿಡಿ ಕಾರ್ಯಕ್ರಮ ಬನ್ನಿ ಅಂತ ನೀವು ಎಬ್ಬಿಸ್ಕೊಂಡು ಬನ್ನಿ. ಆವಾಗ ಸಮಾಜ ಬೆಳೀತದೆ. ಇನ್ನೂ ಭಾಳಷ್ಟು ಸಮಾಜದ ವಿಷಯ ಬಂದಾವಾಗ ನಾನು ಭಾಳಷ್ಟು ಮಾತಾಡಬಲ್ಲೆ, ಬೇರೆ ಯಾವುದೂ ಇಲ್ಲ. ಬೇರೆ ನೀವು ಕೆಲಸ ಕೊಡಿ, ಬೇಕಾದ ಮಾಡ್ತೇವೆ. ನಾನು ಹಿಂದೆ ಒಮ್ಮೆ ಎಲ್ಲರಿಗೂ ಸಂಘದ ಬಾಂಬೆ ಬಂಟ್ ಸಂಘದವರಿಗೆ, ಪೂನಾ ಬಂಟರ ಸಂಘ, ಮಹಾರಾಷ್ಟ್ರ ಎಲ್ಲರಿಗೂ ಲೆಟರ್ ಬರೀತಿದ್ದೇವೆ ನಾವು. ನೀವು ಏನು ಮಾಡ್ತಿದ್ದೀರಿ, ಊರಿಗೆ ಹೋಗುವಾಗ ರಭಸ ಲೇಟ್ ಆಗ್ತದಂತ ಕಾರ್ ತಗೊಂಡು ಹೋಗುದು. ನಿಮ್ಮ ಡ್ರೈವರ್ಗಳಿಗೆ ಯಾರು ಎಲ್ಲಿ ಇಲ್ಲಿ ಡಬಲ್ ರೋಡಲ್ಲಿ ಕಾರು ಹೊಡೆದು ಸಾಧಾರಣ ಬೆಳಗಾಂ ದಾಟಿದ್ರ ಮೇಲೆ ಸಿಂಗಲ್ ರೋಡ್ ಹೋಗುವುದೇ ಆಕ್ಸಿಡೆಂಟ್ ಮಾಡೋದು. ನಿಮಗೆಲ್ಲ ಗೊತ್ತಿದೆ ಎಷ್ಟು ಜನ ಜೀವ ತಗೊಂಡ್ರು, ಎಷ್ಟು ಜನ ತಗೊಂಡ್ರು, ಸಾವಿರಾರು ಜನ ತಗೊಂಡ್ರು. ನಿಮ್ಗಿಂತ ಜಾಸ್ತಿ ನನಗೆ ಗೊತ್ತಿದೆ, ಯಾಕಂದ್ರೆ ನಾವು ಅವ್ರಿಗೆ ಹೋಗಿ ಅಲ್ಲಿ ಏನೇನು ವ್ಯವಸ್ಥೆ ಬೇಕು ಮಾಡ್ತಾ ಇದ್ದೇವೆ. ಸಂಘದ ಅಧ್ಯಕ್ಷರು ಅಥವಾ ಬೇರೆ ಬೇರೆಯವರು ಫೋನ್ ಮಾಡ್ತಾರೆ ನಮಗೆ, ಸರ್ ಅಲ್ಲಿ ಒಂದು ಆಕ್ಸಿಡೆಂಟ್ ಆಗಿದೆ ಹೋಗಿ ನೋಡಿ ಅಂತ. ಇಲ್ಲ ಪೊಲೀಸರು ಮಾಡ್ತಾರೆ. ನಾವು ಇಪ್ಪತ್ನಾಲ್ಕು ಗಂಟೆ ಚ ಫೋನ್ ಚಾಲು ಇರ್ತದೆ, ಇಲ್ಲೊಂದು ಆಕ್ಸಿಡೆಂಟ್ ಆಗಿದೆ ನಿಮ್ಮ ಸೌತ್ ಕೇಂದ್ರದವ್ರು ಅಂತ ಫಸ್ಟ್ ಫೋನ್ ನಮಗೂ ಮಾಡ್ತಾರೆ ಅವ್ರು. ನಾವು ಹೇಳೋದು ನಾನು ಮಾಡ್ತೇನೆ ಅಂತ ಹೇಳಿಲ್ಲ, ನಾವು ನಮ್ದೊಂದು ತಂಡ ಇದೆ, ನಾವು ಒಬ್ಬರೇ ಇಲ್ಲ ಅಂತ ಹೇಳಿದ್ರೆ ಮೆಸೇಜ್ ಕೊಟ್ಟರೆ ಅವ್ರು ಹೋಗಿ ನಿಂತು ಮಾಡ್ತಾರೆ. ಯಾವ ಭೇದ ಭಾವ ನೋಡೋದಿಲ್ಲ, ಯಾವ ಜಾತಿ ಅಂತ ನೋಡೋದಿಲ್ಲ ನಾವು.
ಈ ಸಣ್ಣ ಪುಟ್ಟ ತಪ್ಪುಗಳನ್ನು ನೀವು ಮಾಡಬಾರ್ದಂತೇಳಿ ನಾನು ಪುನಃ ಪುನಃ ಲೆಟರ್ ಬರೆಸಿದ್ದೇವೆ. ಸರ್ ಸ್ವಲ್ಪ ಹೇಳಿ, ಸಂಘದ ಬಾ ಇದರಲ್ಲಿ ಹೋಗುವಾಗ ನಿಧಾನವಾಗಿ ಹೋಗಿ, ಒಂದು ಅರ್ಧ ತಾಸು ಒಂದು ತಾಸು ಏನಾಗ್ತದೆ, ನೀವು ಕತ್ತಲಾಗ್ತದೆ, ಮನೆ ಹತ್ರ ಮುಟ್ಟಬೇಕು, ಏನು ಗಡಿಬಿಡಿ, ಹಾಗಾಗಬಾರ್ದು. ಇದನ್ನು ನೀವು ಮೆಸೇಜ್ ಪಾಸ್ ಮಾಡಬೇಕು. ಕೊರೋನಾದಲ್ಲಿ ತೋರಿಸಿದಿರಿ, ನೀವು ಹೇಳಿದಿರಿ, ಎಷ್ಟೋ ಜನರಿಗೆ ಬಾಂಬೆಯಿಂದ ಸಾವಿರಾರು ಜನರಿಗೆ ನಾವು ನೀರು ಊಟ ಪ್ಯಾಕೆಟ್ ಮಾಡಿ ಕೊಟ್ಟು ಕಳಿಸಿದ್ದೆವು ಊರಿಗೆ. ಮತ್ತು ಬೈಂದೂರು ಮತ್ತು ನಿಮ್ಮ ಎರಡು ಬ್ಲಾಕಲ್ಲಿ ಬರಲಿಕ್ಕೆ ಬಿಡದಿದ್ರೆ ಪೊಲೀಸ್, ಅವಾಗ ನಾವು ಅಲ್ಲಿಂದ ಕರ್ಕೊಂಡು ಹೋಗ್ತಿದ್ದೇವೆ. ಎಷ್ಟು ಜನ ನಮ್ಮ ಕಡೆ ಎ ಟಿ ಎಮ್ ಕಾರ್ಡ್ ಇದೆ, ನಮ್ಮ ಕಡೆ ಎಲ್ಲ ವ್ಯವಸ್ಥೆ ಇದೆ, ಸೊ ಸುಧಾಕರಣ್ಣ ಊಟ ಇಲ್ಲ, ನೀರು ಸಿಗ್ತಾ ಇಲ್ಲ ಅಂತ ಎಮ್ ಎಚ್ ಗಾಡಿ ನೋಡಿದರೆ ನೀರೇ ಕೊಡ್ತಾ ಇದ್ದಿಲ್ಲ. ಬೀಡಂಗಡಿಯವರೆಲ್ಲ ಬಂದ್ ಮಾಡ್ತಿದ್ರು. ಬಂಧುಗಳೇ, ಬ ಮಂಗಳೂರಿನವರು ಹೇಳಿದರು ಒಂದು ವಿಷಯದಲ್ಲಿ, ನಿಮಗೆ ನೆನಪು ಮಾಡ್ತೇನೆ, ಬಾಂಬೆಯವರು ಅಲ್ಲೇ ಇರಲಿ, ಬರೋದು ಬೇಡ ಅಂತ ಫಸ್ಟ್ ಪ್ರೆಸ್ ಮೀಟ್ ಮಾಡಿ ಉಡುಪಿಯಲ್ಲಿ ಹೇಳಿದ್ದೆ ನಾನೇ. ಬರಬೇಕು ಎಲ್ಲರೂ, ನೀವು ಬನ್ನಿ, ನಿಮ್ಮನ್ನ ಯಾರು ತಡೀತಿದ್ದೇವೆ, ನಾವು ಇಲ್ಲಿ ಉಡುಪಿ ಬ್ರಹ್ಮಾವರದಲ್ಲಿ ಜಾಗ ಕೊಡ್ತೇವೆ ಅಂತೇಳಿ ಎಲ್ಲರನ್ನ ಕರೆಸಿದ್ದೇವೆ ನಾವು. ಇಲ್ಲಿ ವೇದಿಕೆ ಮೇಲೆ ಕುಳಿತಿದ್ರು, ಇವರು ಇಬ್ರು ಬಂದಿದ್ರು, ಸುರೇಶ್ ಅಣ್ಣವರೆಲ್ಲರೂ. ಎಲ್ಲ ಸಮಸ್ಯೆಗಳಲ್ಲಿ ಯಾಕೆ ಕೇಳಿದರೆ, ಕಷ್ಟದಲ್ಲಿ ನಾವು ಹೋಗಿಲ್ಲ ಅಂತೇಳಿ ಹೇಳಿದ್ರೆ ಸುಖಕ್ಕೆ ನಮಗೆ ಬೇಡ, ನಿಮ್ಗೆ ಕರಿಬೇಡ್ರಿ. ನಾನು ಹೇಳಿದ್ದು ಇಲ್ಲಿ ಕೂತವರು ತೊಂಬತ್ತು ಪರ್ಸೆಂಟ್ ಗೊತ್ತಾಗ್ಬೋದು, ಮುಖ ನೋಡಿದ್ರೆ ಒಂದು ಹತ್ತು ಪರ್ಸೆಂಟ್ ಕನ್ನಡ ಎಕ್ದಮ್ ಬಾರದೇ ಇದ್ದವರು ನಾನು ಏನು ಮಾತಾಡಿದೆ ಅಂತ ಪಕ್ಕದವ್ರ ಹತ್ರ ಕೇಳ್ಕೊಳ್ಳಿ ಅಂತ ಹೇಳ್ತಾ ಇನ್ನೂ ಒಂದು ಸ್ವಲ್ಪ ಮಾತಾಡೋದಿದೆ. ಯಾಕಂದರೆ ಇನ್ನೂ ನೀವು ನಾಟಕ ಇದೆ, ಆಮೇಲೆ ಅಧ್ಯಕ್ಷರು ಏನೇನೋ ಮಾಡಿದ್ರು ಪಾಪ ಅವರು ಭಾಷೆ ಹೇಳಬೇಕು, ಅವರು ಮಾತಾಡಬೇಕಾಗ್ತದೆ. ಆಮೇಲೆ ನಮ್ಮ ಯಂಗ್ ಎನರ್ಜಿ ಅಧ್ಯಕ್ಷರಿದ್ದಾರೆ, ಅವರು ಮಾತಾಡೋರಿದ್ದಾರೆ. ಹಾಗೆ ಹೇಳಿ ನಾನೊಂದು ಎರಡು ಜಾಸ್ತಿ ಮಾತಾಡಿರ್ಬೋದು, ತಪ್ಪು ತಿಳ್ಕೊಳ್ಳಾರ್ದೆ. ನಮ್ಮ ಹುಡುಗ ಹಳ್ಳಿಯವ, ಆಮೇಲೆ ಎಲ್ಲ ತೋರಿಸಿದ್ರು, ನಮ್ದು ಎಜುಕೇಶನ್ ಹೇಳಲೇ ಇಲ್ಲ ಇವರು.
ಎಂಟನೇ ಕ್ಲಾಸ್, ಎಂಟನೇ ಕ್ಲಾಸ್ ಗೊತ್ತು ನಮಗೆ.
ಹಾ ಹಾ ಅತ್ಯಂತ ಎಂಟನೇ ಕ್ಲಾಸಿನಲ್ಲಿ ಅತ್ಯಂತ ಮಾರ್ಕಿನಿಂದ ಫೈಲಾದ ವಿದ್ಯಾರ್ಥಿ ಕೇಳಿದರೆ ನಾನೇ. ಯಾಕಂದ್ರೆ ನೀವು ಒಳ್ಳೇದನ್ನ ಹೇಳ್ತಾರೆ, ನಮ್ಮದು ವೀಕ್ನೆಸ್ ಇದ್ದನ್ನು ಹೇಳಬೇಕು. ಇಲ್ಲ ನೀವು ಇಂಥದ್ದು ತಪ್ಪು ಮಾಡಿದ್ದೀರಿ ಅಂತೇಳಿ ಹೇಳಿದರೆ ನಾವು ಒಪ್ಕೊಳ್ತೇವೆ ಅಂತ ಹೇಳ್ತಾ ನನ್ನ ಮಾತನ್ನು ಇಷ್ಟು ಗೌರವದಿಂದ ಕೇಳೋದಕ್ಕೆ ಇಡೀ ಬಾಂಬೆಯ ಎಲ್ಲ ಎಲ್ಲ ಭಾಗದಿಂದ ಕೆಲವರು ಬಂದಿದ್ರು, ಅವ್ರಿಗೆ ನಮಸ್ಕರಿಸುತ್ತಾ ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದ ಅತಿಥಿಗಳು ನಮಗೆಲ್ಲರಿಗೂ ಸ್ಫೂರ್ತಿಯಾಗಬೇಕು. ಈ ನೆಲೆಯಲ್ಲಿ ನಾವು ಕಳೆದ ಹಲವಾರು ವರ್ಷಗಳಿಂದ ಅತಿಥಿಗಳನ್ನು ಕರೆಯುತ್ತಾ ಇದ್ದೇವೆ. ಸುಗ್ಗಿ ಸುಧಾಕರ್ ಶೆಟ್ಟಿಯವರವರ ಶಿಕ್ಷಣ ಹೇಳಿದ್ರು, ಎಂಟನೇ ಕ್ಲಾಸ್. ಮನೆಯಲ್ಲೇನೋ ಅಷ್ಟು ಕಷ್ಟ ಇರಲಿಲ್ಲ, ಆದರೆ ಇವರ ತುಂಟಾಟ ಅಷ್ಟು ಉಪದ್ರ ಶಾಲೆಯಲ್ಲೂ ಮನೆಯಲ್ಲೂ. ಹಾಗಾಗಿ ಇವರನ್ನು ಕಳಿಸಿದ್ದು ಬೆಳಗಾವಿಗೆ. ಅಲ್ಲಿ ವಿಠಲ್ ಹೆಗ್ಡೆಯವರು ಅಂದರೆ ಅವರು ಒಬ್ಬ ಭೀಷ್ಮನ ಹಾಗೆ ಎಷ್ಟೋ ಮಂದಿಗೆ ಆಶ್ರಯವನ್ನು ನೀಡಿದವರು. ಅವರಲ್ಲಿ ಒಂದು ವರ್ಷ ಇದ್ದು ನಂತರ ಹೋಟೆಲ್ ಉದ್ಯಮವನ್ನು ಧಾರವಾಡದಲ್ಲಿ, ಹುಬ್ಬಳ್ಳಿಯಲ್ಲಿ ಆರಂಭಿಸಿ ಸುಗ್ಗಿಯ ಮೂಲಕ ದೊಡ್ಡ ಸುದ್ದಿಯನ್ನ ಮಾಡಿದ ಸುಗ್ಗಿ ಸುಧಾಕರ್ ಶೆಟ್ಟಿಯವರು ಸಮಾಜ ಸೇವೆಯ ಬಗ್ಗೆ ಕೂಡ ಹೇಳಿದರು. ಒಂದು ಆಂಬ್ಯುಲೆನ್ಸ್ ಉಂಟು ಕರಾವಳಿಯವರು, ಎಲ್ಲಿಯೂ ಆಕ್ಸಿಡೆಂಟ್ ಆದರೆ ಪ್ರಥಮ ಚಿಕಿತ್ಸೆಯನ್ನ ನೀಡುವಲ್ಲಿ ಮುಂದಾಗುವವರು ಸುಗ್ಗಿ ಸುಧಾಕರ್ ಶೆಟ್ಟಿಯವರು. ಏನಾದರೂ ಆಕ್ಸಿಡೆಂಟಲ್ಲಿ ಸತ್ರೆ ಅವರನ್ನು ಊರಿಗೆ ಕೊಂಡೋಗಿ ಅಂತ್ಯ ಸಂಸ್ಕಾರದವರೆಗೆ ನಿಂತು ಮಾಡುವ ಒಬ್ಬ ಸಮಾಜ ಸೇವಕ ಇದ್ರೆ ಅದು ಸುಗ್ಗಿ ಸುಧಾಕರ್ ಶೆಟ್ಟಿ ಅನ್ನುವುದಾಗಿ ಬಹಳ ಅಭಿಮಾನದಿಂದ ಹೇಳ್ತಾ ಇದ್ದೇವೆ. ಸರ್, ನೀವು ಮಾತಾಡಿದಂಥ ಪ್ರತಿ ವಾಕ್ಯವು ಬಹಳಷ್ಟು ಉತ್ತಮವಾದುದು, ಅದ್ಭುತವಾದುದು. ನಾವು ಕೇಳಿದ್ದೇವೆ, ಆಲಿಸಿದ್ದೇವೆ. ತಮಗೆ ಮಗದೊಮ್ಮೆ ಇನ್ನೊಮ್ಮೆ ಕೃತಜ್ಞತೆಗಳನ್ನು ಸಲ್ಲಿಸುತ್ತಾ ಕಾರ್ಯಕ್ರಮದ ಮುಂದೆ ಹೋಗ್ತಾ ಇದ್ದೇವೆ.